ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ಮವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈಗಾಗಲೇ ನಾನು ಸಿಂಹರಾಶಿ ಸಿಂಹಲಗ್ನದವರಿಗೆ ಬುಧನ ತತ್ವ ಹೇಗಿರುತ್ತೆ ತಿಳಿಸ್ಕೊಟ್ಟಿದ್ದೇನೆ. ಬುಧ ನೋಡಿ ಬಹಳ ಚಿಕ್ಕ ಗ್ರಹ ಆದರೂ ಸಹಿತವಾಗಿ the very tremendous planet ಅಂತ ನೋಡಿದ್ವಿ. ತುಂಬಾ ಇವತ್ತು ಬುದ್ಧಿ ಬಹಳ ಮುಖ್ಯ. ಇವತ್ತಿನ ಕಾಲಕ್ಕೆ ಬುದ್ಧಿ ಭಾಳ ಮುಖ್ಯ, ಹಾಗೆ ವಿದ್ಯೆ ಭಾಳ ಮುಖ್ಯ, ಮಾತು ಭಾಳ ಮುಖ್ಯ, ಕೆಲಸ ಭಾಳ ಮುಖ್ಯ. ಇದು ಪ್ರಿಯಾರಿಟಿ ಫಾರ್ this ಒಂದು ಟೈಮಲ್ಲಿ, ಅಂದರೆ ಈ ಒಂದು ಇದರಲ್ಲಿ ಈ ಒಂದು ಕಲಿಯುಗದಲ್ಲಿ ಭಾಳ ಮುಖ್ಯವಾಗಿ ಮಾತೇ ಮಾಣಿಕ್ಯ ಅಂತ ನೋಡಿದ್ವಿ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಇವೆಲ್ಲ ಕೇಳಿದ್ದೇವೆ. ಅದಕ್ಕೋಸ್ಕರ ಮಾತನ್ನು ಯಾವ ರೀತಿಯಾದರೂ ಆಡ್ಬೋದು. ಒಂದು ಮಾತಿನಿಂದ ಸಾಮ್ರಾಜ್ಯವನ್ನು ಕಟ್ಬೋದು, ಅದೇ ಮಾತಿನಿಂದ ಸಾಮ್ರಾಜ್ಯವನ್ನು ಹಾಳು ಮಾಡ್ಬೋದು. ಬುದ್ಧಿ ಬಹಳ ಮುಖ್ಯ. ಮಾತು, ಬುದ್ಧಿ ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಬುಧನ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ. ಪ್ರತಿಯೊಂದು ಗ್ರಹಗಳಲ್ಲೂ ಕೂಡ ತನ್ನದೇ ಆದಂಥ ವೈಶಿಷ್ಟ್ಯತೆ ಇದೆ. ನೋಡಿ, ಯಾವುದು ಅನ್ನೋದಕ್ಕಿಂತ ನಮ್ಮ ತುಳಸಿ ಚಾನಲ್ ಯಾರು ವೀಕ್ಷಣೆಯನ್ನು ಮಾಡ್ತಿದ್ದೀರೋ, ನೀವು ನಂಬುತ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಖಂಡಿತವಾಗಿ ನನ್ನ ಒಂದು ಚಾಲೆಂಜ್ ಏನಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಏನೇ ಒಂದು ಇನ್ಫಾರ್ಮೇಷನ್ ಬೇಕು ಅಂದರೂ ನಮ್ಮಲ್ಲಿ ಖಂಡಿತ ಆ ಥರದ್ದು ಸಿಗೋದು ಕಷ್ಟ. ಬರೀ ದೋಷಗಳು ನೀವು ಬೇಕಾದರೆ ಟೈಪ್ ಮಾಡಿ ನೋಡಿರ್ಬೋದು, ಬೇಕಾದಷ್ಟು ಕೂಡ ಹಿಂದಿಯಲ್ಲಿ ಸಿಗ್ತದೆ, ಇಂಗ್ಲೀಷಲ್ಲಿ ಸಿಗುತ್ತೆ. ನಮ್ಮಲ್ಲಿ ಸಿಗೋದು ಆ ಥರದ ಕೆಲವೊಂದು ಕಷ್ಟ. ಬರೀ ನ್ಯೂನ್ಯತೆಗಳು, ದೋಷಗಳು ಇದೇ ಹುಡಿಕೊಂಡು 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 ನಾನು ನೋಡ್ತಾ ಇರ್ತೀನಿ. ಮ್ಯಾಕ್ಸಿಮಮ್ ಏನಾದರೂ ಒಂದು ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ಗೂಗಲಲ್ಲೂ ಸರ್ಚ್ ಮಾಡ್ತೇನೆ. ಸರ್ಚ್ ಮಾಡಿದಾಗ ಕೆಲವೊಂದು maximum related to English, Hindi ಅದೇ ಥರ ಇದ್ದಾವೆ. ಬಟ್ ಕನ್ನಡದಲ್ಲಿ ನಿಜವಾಗ್ಲೂ ಕಡಿಮೆ, 100% ಕಡಿಮೆ. ಯಾಕೆ ನಾನು ನಮ್ಮ ಬಗ್ಗೆ ಈ ಥರ ಸಿಗ್ದಲೇ ಇದ್ದಾಗ ಯಾಕಪ್ಪ ಬರೀ ದೋಷಗಳನ್ನೇ ಹುಡ್ಕೊಂಡು ಹೋಗ್ತಾ ಇದ್ದಾರೆ, ಯಾಕೆ ಒಂದು ನಾವು ಜಸ್ಟ್ ಬುಧನ ತತ್ವ ಮಾಡಿದಾಗ ಬುಧ ಯಾಕೆ ಈ ಬಿಸ್ನೆಸ್ಗೆ ಆಗಲ್ಲ, ಬರೀ ಈ ಥರದವೇ ಇದ್ದಾವೆ. ಯಾವ ಕ್ಷೇತ್ರದಲ್ಲಿ ಯಾವ ಫಲಗಳನ್ನು ಕೊಡುತ್ತೆ, that is most important. ಒಂದು ಜಾತಕವನ್ನು ನೋಡಿದಾಗ ಮ್ಯಾಕ್ಸಿಮಮ್ ಬುಧ ಈ ನಿಮ್ಮಲ್ಲಿ ಏನು ಫಲಗಳನ್ನು ಕೊಡ್ತಾನೆ, ಅವರ ತತ್ವಗಳೇನು, ಪ್ರತಿಯೊಂದು ಗ್ರಹಗಳಲ್ಲಿ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು ಭಾಳ ಇದೆ. ಇದು ಜೀವನದಲ್ಲಿ ನಮಗೆ ಅಳವಡಿಕೆ ಮಾಡ್ತಕ್ಕಂಥದ್ದಿರುತ್ತೆ. ಯಾವ ಸ್ಥಾನಗಳಲ್ಲಿ ಗ್ರಹಗಳಿದ್ದಾಗ ಯಾವ ಒಂದು ಆಟಿಟ್ಯೂಡ್ಸ್ ಇರ್ತಕ್ಕಂಥದ್ದಿರುತ್ತೆ, ಈವನ್ ಆ ದಶಾಭುಕ್ತಿಗಳಲ್ಲಿ ಅದರ ಫಲಗಳೇನಾಗ್ತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳು ನಮಗೆ ಬೇಕೇ ಬೇಕು ಸರ್, 100% ಬೇಕು.
ಇದು ಎಜುಕೇಟೆಡ್ ಆಗಿರೋದ್ರಿಂದ ನಿಮಗೆ ಏನಾದರೂ ಹುಡುಕಿದ್ರೆ what is effect on Budha in my role, ನನ್ನ ನಿಮ್ಮ ಹಾರ್ಸ್ಕೋಪಲ್ಲಿ ಏನು ಮೈ ಹಾರ್ಸ್ಕೋಪ್ ಅಂತ, ನಾಟಲ್ ಹಾರ್ಸ್ಕೋಪ್ ಅಂತ ಹೊಡೆದಾಗ ಮ್ಯಾಕ್ಸಿಮಮ್ ನಿಮಗೆ ಬುಧನ ತತ್ವ ನಮ್ಮ ಚಾನಲ್ನಲ್ಲಿ ವೀಕ್ಷಣೆ ಮಾಡಿಬಿಡ್ಬೋದು. ಮೊನ್ನೆ ನಿಮಗೆ ಶುಕ್ರನ ತತ್ವ ಆ್ಯಡ್ ಮಾಡಿದ್ದೆ. ಶುಕ್ರ ಹೇಗೆ ಇರ್ತದೆ, ಏನೇನು ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವ ಮನೆಗಳಲ್ಲಿ ನಿಮಗೆ ಏನು ಒಂದು ಪ್ರಿಯಾರಿಟಿ ಕೊಡ್ತಕ್ಕಂಥದ್ದಿರುತ್ತೆ ಮಾಡಿದ್ದೇನೆ. ಕುಜನ ಪಾತ್ರಗಳನ್ನು ಮಾಡಿದ್ದೇನೆ, ಶನಿದ್ ಮಾಡಿದ್ದೇನೆ, ನಿಜವಾಗ್ಲೂ ಒಂದೊಂದೇ ಮಾಡ್ಕೊಂಡು ಬರ್ತಾ ಇದ್ದೇನೆ. ಸೊ ಇದಕ್ಕೆ ನಿಮ್ಮ ಒಂದು ಈ ಥರ ಒಂದು ಎಜುಕೇಟೆಡ್ ಆಗಿ ನಿಮಗೆ ಸಿಕ್ಕಿದ್ರೆ 100ಕ್ಕೆ 100 ಭಾಗ ನಮ್ಮಲ್ಲಿ ಏನು ಜಾತಕದಲ್ಲಿದೆ, ಏನಿಲ್ಲ, ಏನನ್ನು ನಾವು ಪರಿಹಾರಗಳನ್ನು ಮಾಡ್ಕೋಬೇಕು, ನಮ್ಮ ಕ್ಯಾರೆಕ್ಟರಿಸ್ಟಿಕ್ಕಲ್ಲಿ ಏನು ಮಾಡ್ಕೋಬೇಕು, ಇವೆಲ್ಲ ನೋಡ್ತಿರ್ತೇವೆ. ನಮ್ಮ ಗುರುಗಳು ಯಾವಾಗಲೂ ಹೇಳ್ತಿರೋದು, ನಮ್ಮ ದಿನೇಶ್ ಗುರುಗಳು, the fate of the person will not be changes, it can be altered by yantra mantra tantra, that's all. ಅಷ್ಟೇ. 100% ಈ ಒಂದು ನಾವು ಫೇಟನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಕೊಡ್ತಾ ಇರ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನದ ಮೇಲೆ ಬುಧನ ತತ್ವ ಹೇಗಿರುತ್ತೆ, that is most important. ನೋಡಿ, ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ 1 ಮತ್ತು 10ರ ಅಧಿಪತಿ. ಒಂದು ಸಣ್ಣ ಕ್ಯಾರೆಕ್ಟರಿಸ್ಟಿಕ್ ನೋಡಬೇಕು ಅಂದಾಗ ಇವ್ರಿಗೆ ಸ್ವಲ್ಪ ಅಧಿಕಾರದ ಮನೋಭಾವ, ಅಹಂ ಮನೋಭಾವ ಇರ್ತಕ್ಕಂಥದ್ದು, ಎಲ್ಲ ಕೂಡ ನಾನು ಹೇಳಿದಾಗೆ ಕೇಳಬೇಕು ಅಂತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಬುಧ ಉಚ್ಚಸ್ಥಾನ ಇನ್ ಕನ್ಯಾ ರಾಶಿ, ಉಚ್ಚಸ್ಥಾನ. ಆ ಬುಧ ಎಲ್ಲೂ ಉಚ್ಚ ಇಲ್ಲ, ತನ್ನದೇ ಆದಂಥ ಮನೆಯಲ್ಲಿ ಮಾತ್ರ ಉಚ್ಚ. ಜೊತೆಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಅಧಿಕಾರದ ಮನೋಭಾವ ಇರ್ತದೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ನನ್ನದೇ ಮಾತು ನಡಿಬೇಕು ಅಂತಕ್ಕಂಥ ಅಹಂ ಜಾಸ್ತಿ ಇರ್ತದೆ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಒಂದು ರೀತಿಯಾಗಿ ಖಂಡಿತ ಆ ಮನೋಭಾವವನ್ನು ಬಿಡಬೇಕು. ಯಾವ ಥರ ಪಿತೂರಿ ಮನೋಭಾವ ಅಂತ ಕರಿತೀವಿ, ಯಾಕೆಂದರೆ 6ರ ಸ್ಥಾನ ಖಂಡಿತವಾಗಿ ಇದು ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ಇನ್ನೊಂದು, ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಆದಷ್ಟು ಸಹಿತವಾಗಿ ಬೇರೆಯವರನ್ನು ಅವಹೇಳನೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳು, ಬದಲಾವಣೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಾನು ಹೇಳ್ತೇನೆ ಯಾವ ಯಾವ ಮನೆಗಳಲ್ಲಿದ್ದರೆ ಯಾವ ಯಾವ ಫಲಗಳು, ಯಾವ ಯಾವ ಒಂದು ತಾಂತ್ರಿಕತೆ ಇರತಕ್ಕಂಥದ್ದು ಇರುತ್ತೆ. ಬುಧ ಬುದ್ಧಿಗೆ ಕಾರಕ, the tremendous place ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ. ಆದರೆ ಸಾತ್ವಿಕವಾದಂಥ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಬುಧನ ತತ್ವ ಏನಿರ್ತಕ್ಕಂಥದ್ದಿರುತ್ತೆ, ಮ್ಯಾಕ್ಸಿಮಮ್ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಒಂದು ರೀತಿಯಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕೊಡ್ತಾನೆ ಬುಧ. ಕೆಲವೊಮ್ಮೊಮ್ಮೆ ಅಧಿಕಾರದ ಮನೋಭಾವವನ್ನು ಕೊಡ್ತಾನೆ, ಇಂಟಲೆಕ್ಚುಯಲ್ ಟ್ಯಾಲೆಂಟ್ ಕೊಡ್ತಕ್ಕಂಥದ್ದಿರುತ್ತೆ. ಈ ಬುಧ ಭಾಳ ವಿಶೇಷವಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ 100ಕ್ಕೆ 100 ಭಾಗ ಒಳ್ಳೆಯ ಪಾತ್ರವನ್ನು ಕೊಡ್ತಾನೆ. ಆದರೆ ನೆಗೆಟಿವ್ ಟ್ರೆಂಡ್ಸು ಕೊಡ್ತಾನೆ. Too much is too bad, ನಾನೇ ಬುದ್ಧಿವಂತ, ನನ್ನಿಂದಲೇ ಆಗಬೇಕು, ಇವೆಲ್ಲ ಸಹಿತವಾಗಿ ನಿಮಗೆ ಸಮಸ್ಯೆಯನ್ನು ಕೊಡುತ್ತೆ. ಸೊ ಯಾವ ಒಂದು ಸ್ಥಾನದಲ್ಲಿದ್ದಾಗ ಏನು ಫಲ ನೋಡ್ಕೊಂಬರೋಣ ಬನ್ನಿ. ನೋಡಿ, ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲೇ ಬುಧನಿದ್ದಾನೆ.
ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಬುಧನಿದ್ದಾಗ ಅದು ಒಂದು ರಾಜಯೋಗದ ಒಂದು ಹುಟ್ಟಿರ್ತಕ್ಕಂಥದ್ದು ಅಂತ ನೋಡಿದ್ವಿ. ಸ್ವತಃ ತನ್ನ ರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ವೆರಿ ಟ್ರೊಮೆಂಡಸ್, ತುಂಬ ಕ್ಯಾಲ್ಕುಲೇಟಿವ್ ಪರ್ಸನ್, ಜೊತೆಗೆ ಒಳ್ಳೆ ಒಂದು CA ಅಲ್ಲಿ ಪದವಿ ಆಗಿರ್ಬೋದು, ಕ್ರಿಯೇಟಿವಿಟಿ ಚೆನ್ನಾಗಿರ್ಬೋದು, ಅಧಿಕಾರದ ಮನೋಭಾವ ಇರ್ಬೋದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಕೊಳ್ಬೋದು. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಲಗ್ನದಲ್ಲಿ ಲಗ್ನಾಧಿಪತಿ ಬುಧನಿದ್ದಾಗ. ತನ್ನ ಸ್ವಪ್ರಯತ್ನದಿಂದ ಮ್ಯಾಕ್ಸಿಮಮ್ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರ್ತದೆ. ಜೊತೆಗೆ ಜನಗಳೊಟ್ಟಿಗೆ ಉತ್ತಮ ಇಂಟ್ರಾಕ್ಷನ್ ಇರ್ತಕ್ಕಂಥದ್ದು ಲಗ್ನದಲ್ಲಿದ್ದಾಗ 200% ಕೂಡ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ. ಅದೇ ಎರಡರ ಸ್ಥಾನದಲ್ಲಿದ್ದಾನೆ, ರಾಜತಾಂತ್ರಿಕವಾಗಿರ್ತಕ್ಕಂಥ ಬುದ್ಧಿ, ಜೊತೆಗೆ ಈ ಫ್ಲಕ್ಚುಯೇಟಿಂಗ್ ಕೂಡ ಅವರ ಹಣಕಾಸಿನಲ್ಲಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಲೆಕ್ಕದಲ್ಲಿ ಬಹಳ ಮುಖ್ಯವಾಗಿ ಲೆಕ್ಕ ಪರಿಶೋಧಕವಾಗಿರ್ತಕ್ಕಂಥದ್ದು ಇವರ ಜಾತಕಗಳೆಲ್ಲ ತೋರಿಸ್ತದೆ. ಎರಡರ ಸ್ಥಾನ ಒಳ್ಳೆಯ ದುಡಿಮೆ ಸ್ಥಾನ, ಆದರೆ ಹಣದ ವಿಚಾರದಲ್ಲಿ ತುಂಬ ಹೋಗುತ್ತೆ ಬರುತ್ತೆ ಹೋಗುತ್ತೆ ಬರುತ್ತೆ ಅಂತಕ್ಕಂಥದ್ದಿರುತ್ತೆ. ಅಷ್ಟು ಸ್ಟೆಬಿಲಿಟಿ ಕಷ್ಟ ಸ್ವಲ್ಪ ಮಟ್ಟಿಗೆ ಎರಡರ ಸ್ಥಾನದಲ್ಲಿ. ಅದೇ ತೃತೀಯ ಭಾವದಲ್ಲಿ ಬುಧನಿದ್ದಾನೆ ನೋಡಿ. ತೃತೀಯ ಭಾವದಲ್ಲಿ ಬುಧನಿದ್ದಾಗ 1 ಮತ್ತು 10ರ ಅಧಿಪತಿ ತೃತೀಯ ಭಾವದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ರಾಜತಾಂತ್ರಿಕವಾಗಿರ್ತಕ್ಕಂಥ ಮನೋಭಾವ, ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಕ್ರೈಮ್ ರಿಪೋರ್ಟರ್ ಕೂಡ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಮ್ಯಾಕ್ಸಿಮಮ್ ನಿಗೂಢ ಕಾರ್ಯಗಳು ಇವರಿಗೆ, ನಿಗೂಢ ಕಾರ್ಯಗಳಲ್ಲಿ ಮ್ಯಾಕ್ಸಿಮಮ್ ಒಂದು ರೀತಿಯಾದಂಥ ಇಂಟಲೆಕ್ಚುಯಲ್ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ನಿಗೂಢ ಕಾರ್ಯಗಳು ತಮ್ಮ ಅತಿಯಾದಂಥ ಶ್ರಮದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತೃತೀಯ ಭಾವ. ಅದೇ ಚತುರ್ಥ ಭಾವದಲ್ಲಿ ಬುಧನಿದ್ದಾನೆ, ಮ್ಯಾಕ್ಸಿಮಮ್ ಒಳ್ಳೆಯ ಸಜೆಷನ್ ಮಾಡ್ತಾನೆ, 200% ಒಳ್ಳೆಯ ಪ್ರಾಧ್ಯಾಪಕನಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಅತ್ಯಂತ ಸುಖದ ಸ್ಥಾನ. ಆದರೆ ಒಂದು ವಿಚಾರ, ಆಗಿಂದಾಗೆ ಕೆಲಸಗಳನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ತದೆ. ಪ್ರೊಫೆಸರ್ ಕೂಡ ಆಗಬಹುದು. ಚತುರ್ಥ ಭಾವ ವಿದ್ಯಾಸ್ಥಾನ ಅಂತ ನೋಡಿದ್ವಿ. ಅದರಲ್ಲೂ ವಿಶೇಷವಾಗಿ 9ರ ಅಧಿಪತಿಯ ಮನೆ ಅಂತ ನೋಡಿದ್ವಿ. ಒಳ್ಳೆಯ ಪ್ರಾಧ್ಯಾತ್ಮಕ, ಒಳ್ಳೆಯ ಸಜೆಷನ್ ಮಾಡ್ತಕ್ಕಂಥದ್ದು, ಒಳ್ಳೆಯ ರಾಜತಾಂತ್ರಿಕವಾಗಿರ್ತಕ್ಕಂಥ ಗೆಲುವನ್ನು ಕೊಡ್ತಕ್ಕಂಥದ್ದು, ಜೊತೆಗೆ ಆ ಕ್ಷೇತ್ರದಲ್ಲಿ ಅವನೇ ಕಿಂಗ್ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಅದೇ ಪಂಚಮ ಸ್ಥಾನದಲ್ಲಿ ಬುಧನಿದ್ದಾನೆ. ಮ್ಯಾಕ್ಸಿಮಮ್ is too clever, ತುಂಬ ಕ್ಲೆವರ್. ಸರ್ಕಾರಿ ಕೆಲಸದಲ್ಲಿ ಎತ್ತಿದ ಕೈ ಕೂಡ ನೋಡ್ತೇವೆ.
ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಏನು ಬೇಕಾದ್ರೂ ಸಾಧನೆ ಮಾಡ್ತಕ್ಕಂಥ ಒಂದು ಕೇಪಬಿಲಿಟಿ ಅವರಲ್ಲಿ ಜಾಸ್ತಿ ಇರ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಸಂಧಾನ, ಈಗ ನೋಡಿ ಅನೇಕ ವಕ್ತಾರರು ಅಂತ ಕರೆದ್ವಿ. ಸರ್ಕಾರಿ ವಕ್ತಾರರಾಗ್ತಕ್ಕಂಥ ಸಾಧ್ಯತೆಗಳು ಮ್ಯಾಕ್ಸಿಮಮ್ ಈ ಒಂದು ಸ್ಥಾನದಲ್ಲಿ ತೋರಿಸ್ತದೆ. ಪಂಚಮ ಸ್ಥಾನ, ಅದರಲ್ಲೂ ವಿಶೇಷವಾಗಿ ನಿಮಗೆ ಈ ಸಮಯದಲ್ಲಿ ಬುಧ ದಶ ನಡೀತಾ ಇದೆ. 200% ತುಂಬಾ ಒಂದು ಈ ಥರದ ಒಂದು ಸಂಧಾನಕಾರರ ಅಥವಾ ವಕ್ತಾರರಾಗ್ತಕ್ಕಂಥದ್ದು ಪಂಚಮ ಸ್ಥಾನ, ಕ್ರಿಯೇಟಿವಿಟಿ, ತನ್ನ ಬುದ್ಧಿಶಕ್ತಿಯಿಂದ ಮ್ಯಾಕ್ಸಿಮಮ್ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಅದೇ ಬುಧ ಆರರ ಸ್ಥಾನದಲ್ಲಿದ್ದಾನೆ ನೋಡಿ. ಮ್ಯಾಕ್ಸಿಮಮ್ ಆರರ ಸ್ಥಾನ ಹೆಸರು ಈ ಒಂದು 11ರ ಸ್ಥಾನದ ಅಧಿಪತಿ ಜೊತೆಯಲ್ಲಿರ್ತಕ್ಕಂಥದ್ದು. ಇಲ್ಲಿ ಮ್ಯಾಕ್ಸಿಮಮ್ CA combination ಅಥವಾ ಉನ್ನತ ಅಧಿಕಾರವನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದು, ಜೊತೆಗೆ ಗೆಲುವನ್ನು ಕೆಲಸದಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು, ಅನೇಕ ರೀತಿಯಾದಂಥ CA ಆ ಥರದ್ದೆಲ್ಲ ಗೆಲುವನ್ನು ಸಾಧಿಸ್ತಕ್ಕಂಥ ಒಂದು ಆರರ ಸ್ಥಾನ. ಕೆಲಸದಲ್ಲಿ ಶ್ರಮವಿಲ್ಲದೆ ತನ್ನ ತಂತ್ರಜ್ಞಾನವನ್ನು, ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಸ್ಥಾನ ಈ ಆರರ ಸ್ಥಾನ. 200% is a very good placement. ಅದೇ ಬುಧ ಸಪ್ತಮ ಸ್ಥಾನದಲ್ಲಿದ್ದಾನೆ ನೋಡಿ. ಇಲ್ಲಿ ಸಪ್ತಮ ಸ್ಥಾನದಲ್ಲಿ ನೀಚ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರಬಹುದು, ಪಾರ್ಟ್ನರ್ಶಿಪ್ಪಲ್ಲಿ ನಷ್ಟವನ್ನು ಹೊಂದಬಹುದು, ಅಥವಾ ವೈವಾಹಿಕ ಜೀವನ ಅಥವಾ ಮದುವೆ ನಿಧಾನವಾಗಬಹುದು. ಇವೆಲ್ಲ ಕೂಡ ಸಪ್ತಮ ಸ್ಥಾನ, ಕನ್ಯಾ ಲಗ್ನ, ನೀಚ ಭಂಗ ರಾಜಯೋಗದ ತತ್ವ. ಬಿಸ್ನೆಸ್ಗೆ ಸ್ವಲ್ಪ ಮಟ್ಟಿಗೆ ಎದುರಾಳಿಗಳಿಂದ ಸಮಸ್ಯೆಗಳು ಕೂಡ ಬರಬಹುದು. 200% ಸತ್ಯ. ಇಲ್ಲಿ ಬುಧ ಶಾಂತಿ ಅಗತ್ಯತೆ ಇದು, ಬುದ್ಧಿ ವೃದ್ಧವನ್ನು ಮಾಡ್ಕೋಬೇಕಾಗಿರ್ತಕ್ಕಂಥ ಅಗತ್ಯತೆ ಇದೆ. ತಿಳಿಸ್ತೀನಿ ಏನು ಮಾಡಬೇಕು. ಅದೇ ಬುಧ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಅಷ್ಟಮ ಸ್ಥಾನ ನಿಗೂಢ ಕಾರ್ಯಗಳಲ್ಲಿ ತಲ್ಲೀನರಾಗ್ತಕ್ಕಂಥದ್ದಿರುತ್ತೆ. ಅದೇ ಅಷ್ಟಮ ಸ್ಥಾನ ಸ್ವಲ್ಪ ನಿಮ್ಮ ವೈವಾಹಿಕ ಜೀವನದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಿ ಸಿಕ್ಕಿ ನಿಮ್ಮ ಮರ್ಯಾದೆ ಹೋಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅದೇ ಅಷ್ಟಮ ಸ್ಥಾನ ನಿಮಗೆ ಸ್ವಲ್ಪ ಮಟ್ಟಿಗೆ ಒಂದಲ್ಲ ಒಂದು ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಇರ್ತಕ್ಕಂಥದ್ದು ಇರುತ್ತೆ. ಅದೇ ಅಷ್ಟಮ ಸ್ಥಾನ ಅತೀಂದ್ರಿಯ ಜ್ಞಾನವನ್ನು ಹೊಂದಿರತಕ್ಕಂಥ ಸಾಧ್ಯತೆ ಬರ್ತದೆ. ಮ್ಯಾಕ್ಸಿಮಮ್ ಈ ರಿಸರ್ಚ್ ರಿಲೇಟೆಡಲ್ಲಿ too good at the place of eighth house. ಎಂಟರ ಸ್ಥಾನ ನಿಮಗೆ ಭಾಳ ಮುಖ್ಯವಾಗಿ ನಿಗೂಢ ತಾಂತ್ರಿಕ ವಿದ್ಯೆಗಳಲ್ಲಿ ಅವರು ಭಾಳ ಯಶಸ್ಸನ್ನು ತರಿಸ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಬುಧ ಜ್ಯೋತಿಷ್ಯ ಕಾರಕ. ಅದೇ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಈಗ ತಾಂತ್ರಿಕವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ತಲ್ಲೀನರಾಗ್ತಕ್ಕಂಥದ್ದು ಇರ್ತದೆ.
ಅದೇ ಬುಧ 9ರ ಸ್ಥಾನದಲ್ಲಿದ್ದಾನೆ. 9ರ ಸ್ಥಾನ ಹೈಯರ್ ಎಜುಕೇಷನ್ ಸ್ಥಾನ, ವಿದೇಶ ಸ್ಥಾನ, ಒಳ್ಳೆಯ ಪ್ರಾಧ್ಯಾಪಕ ಸ್ಥಾನ, ಒಳ್ಳೆಯ ಬುದ್ಧಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ತನ್ನ ಕುಟುಂಬಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಸ್ಥಾನ ಸಹಿತವಾಗಿ. ಅದೇ 9ರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕಿಂಗ್ ಮೇಕರ್ ಸ್ಥಾನ ಕೂಡ. ಒಳ್ಳೆಯ ಸಜೆಷನ್ ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. 9ರ ಸ್ಥಾನ ಪ್ರೊಫೆಸರ್ ಆಗ್ತಕ್ಕಂಥದ್ದು ಈ ಸ್ಥಾನದಲ್ಲಿ ಸಹಿತವಾಗಿ ನಾವು ನೋಡ್ತೇವೆ. ಮ್ಯಾಕ್ಸಿಮಮ್ ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿಯಾದಂಥ ಒಂದು ಅನಲಿಟಿಕಲ್, ಈಗ ಬಿಸ್ನೆಸ್ ಅನಾಲಿಟಿಕಲ್ ಎಲ್ಲ ಬರ್ತವಲ್ಲ, same place in the 9th house super ಆಗಿರ್ತಕ್ಕಂಥ ಅನಾಲಿಟಿಕಲ್ ಕೊಡ್ತಕ್ಕಂಥದ್ದು ಇವರ 9ರ ಸ್ಥಾನ. ಅದೇ ದಶಮ ಸ್ಥಾನದಲ್ಲಿದ್ದಾನೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಉನ್ನತವಾಗಿರ್ತಕ್ಕಂಥ ಹುದ್ದೆ, ಯಾವಾಗಲೂ ನಾವು ಟಾಪಲ್ಲಿರಬೇಕು ಅಂತಕ್ಕಂಥದ್ದು ಇರುತ್ತೆ. ಕ್ರೈಮ್ ರಿಪೋರ್ಟ್ ಒಂದು ಟೀಮಲ್ಲಿ ರಿಪೋರ್ಟ್ ಅಂದರೆ ಏನೋ ಒಂದು TV ಮಾಧ್ಯಮದಲ್ಲಿದ್ದಾರೆ ಅಂದಾಗ ಹೈಯರ್ ಅಥಾರಿಟಿ ಜಾಬನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಇರುತ್ತೆ. The very good creativity ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. 10ರ ಸ್ಥಾನ ಸ್ವಲ್ಪ ಅಹಮ್ಮಿಂದ ಚೂರು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು. The most good ಕೂಡ ದಶಮ ಸ್ಥಾನ, ಹೆಸರು, ಕೀರ್ತಿ, ಪ್ರತಿಷ್ಠಾ ಸ್ಥಾನ. ಅದೇ ಬುಧ 11ರ ಸ್ಥಾನದಲ್ಲಿದ್ದಾನೆ ಎಂದಾಗ ಮ್ಯಾಕ್ಸಿಮಮ್ ಕೆಲಸ ಕಡಿಮೆ, ಲಾಭ ಹೆಚ್ಚು. ಸಹೃದಯಿ ಅಂತ ಕೂಡ ನೋಡಿದ್ವಿ. 200% it's a very good placement in the 11th house Budha. Maximum ತುಂಬ ಸಹೃದಯಿ, ತಾಯಿಯ ಗುಣ ಇರ್ತಕ್ಕಂಥದ್ದು, ಸ್ನೇಹಿತರನ್ನು ಆಧಾರವಾಗಿ ನೋಡ್ಕೊಳ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ತನ್ನ ಬುದ್ಧಿಶಕ್ತಿಯಿಂದ ಮ್ಯಾಕ್ಸಿಮಮ್ ಟ್ರೇಡಿಂಗ್ ಲೆವೆಲಲ್ಲಿ ಮತ್ತೊಂದು ವಿಚಾರದಲ್ಲಿ ಮತ್ತು ವೆಟರ್ನರಿ ಡಾಕ್ಟರ್ಸ್ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಈ 11ರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಸರ್ಕಾರಿ ಹುದ್ದೆಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಅದೇ ಬುಧ 12ರ ಸ್ಥಾನದಲ್ಲಿದ್ದಾನೆ. 12ರ ಸ್ಥಾನನೂ ಕೂಡ ಅತೀಂದ್ರಿಯ ಜ್ಞಾನವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಶೇಷವಾಗಿ 12ರ ಸ್ಥಾನ ಈ the good healer ಅಂತ ಕೂಡ ಕರೆದ್ವಿ. ಹೀಲಿಂಗ್ ಕೇಪಬಿಲಿಟಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಒಂದೊಂದು ರೀತಿಯಾಗಿ ನಿನ್ನ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥ ಮನೋಭಾವವನ್ನು ತಿಳ್ಕೊಳ್ತಕ್ಕಂಥದ್ದು ಬುಧನ ತತ್ವ. 12ರ ಸ್ಥಾನ ವ್ಯಯಸ್ಥಾನವಾದರೂ ಸಹಿತವಾಗಿ 12ರ ಸ್ಥಾನ is a very good placement. ಅದೇ ಒಂದು ಇಂಟೆಲೆಕ್ಚುಯಲ್ ಕ್ಯಾರೆಕ್ಟರ್ ಜಾಸ್ತಿ ಇರ್ತಕ್ಕಂಥದ್ದು, ಮನಸ್ಸಿನ ಬೇರೆಯವರ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥ ಮನೋಭಾವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಅತೀಂದ್ರಿಯ ಜ್ಞಾನ ಕೂಡ ಇಲ್ಲಿರ್ತಕ್ಕಂಥದ್ದು 12ರ ಸ್ಥಾನ ಇರ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ನಿದ್ದೆಯಲ್ಲೂ ಸಹಿತವಾಗಿ ಅವ್ರು ಏನಾದರೂ ಯೋಚನೆಯನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿರ್ತಕ್ಕಂಥದ್ದು ಇರುತ್ತೆ. This is the place of 12th house in the Budha. 200% ನೋಡಿ, ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಬುಧನ ತತ್ವ is a more important. Budha ಎಲ್ಲಿದ್ದಾನೆ, ನಿಮ್ಮ ವ್ಯಕ್ತಿತ್ವ ಹೇಗಿದೆ, ನಾನು ಯಾವ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ಬೋದು ಅಂತಕ್ಕಂಥದ್ದನ್ನು ನಮ್ಮ ಚಾನಲ್ ನೋಡಿದ್ರೆ 200% ಗೊತ್ತಾಗ್ಬಿಡುತ್ತೆ. It's A educated purpose. ಖಂಡಿತವಾಗಿ ನಿಮಗೆ ಈ ವಿಡಿಯೋಸ್ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಖಂಡಿತ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.